ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ತುಂಬಾ ಜನಕ್ಕೆ ಆರೋಗ್ಯದ ಸಮಸ್ಯೆ ಕಾಡ್ತಾ ಇರುತ್ತೆ. ವೈದ್ಯಕೀಯ ತಪಾಸಣೆ ಮಾಡಿದ್ರು, ಚಿಕಿತ್ಸೆ ತಗೊಂಡ್ರು ಕಾಯಿಲೆ ಅನ್ನೋದು ವಾಸಿ ಆಗ್ತಾ ಇರೋದಿಲ್ಲ. ರೋಗ ಯಾವ್ದು ಅಂತ ಪತ್ತೆ ಮಾಡೋಕ್ಕೂ ಆಗ್ತಾ ಇರೋದಿಲ್ಲ. ಅಥವಾ ಎಷ್ಟೊಂದು ಔಷಧಿ ಸೇವನೆ ಮಾಡಿದ್ರು ಸಹ ಕಾಯಿಲೆ ಅನ್ನೋದು ಕಡಿಮೆ ಆಗ್ತಾ ಇರೋದಿಲ್ಲ. ಔಷಧಿ ಸೇವನೆ ಮಾಡುವಾಗ ಕಡಿಮೆ ಆಗುತ್ತೆ, ಆಮೇಲೆ ಮತ್ತೆ ಉಲ್ಬಣ ಆಗ್ತಾ ಇರುತ್ತೆ. ಬೇಸತ್ತು ಹೋಗಿರ್ತಾರೆ. ಔಷಧಿಗಳನ್ನ ತಗೊಂಡು, ಮಾತ್ರೆಗಳು ತಗೊಂಡು, ಇಂಜೆಕ್ಷನ್ ತಗೊಂಡು ಆಸ್ಪತ್ರೆಗೆ ಅಲದಾಡಿ ಅಲದಾಡಿ ತುಂಬಾ ಬೇಜಾರ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಒಂದ್ ಕಡೆ ಅಲೋಪತಿ, ಒಂದ್ ಕಡೆ ಹೋಮಿಯೋಪತಿ, ಒಂದ್ ಕಡೆ ಆಯುರ್ವೇದ ಅಂತ ಎಲ್ಲ ಸುತ್ತಾಡಿ ಸುತ್ತಾಡಿ ಎಲ್ಲಾ ಪರಿಹಾರ ಮಾಡ್ಕೊಂಡು ಆ ರೋಗಕ್ಕೆ ಅಥವಾ ಕಾಯಿಲೆಗೆ ಪರಿಹಾರ ಅನ್ನೋದೇ ಇರೋದಿಲ್ಲ. ಅಥವಾ ಯಾವ್ದಾದ್ರೂ ಕಾಯಿಲೆ ಬಂದ್ಬಿಡುತ್ತೇನೋ ಅನ್ನೋ ಭಯನೂ ಇರುತ್ತೆ. ಇನ್ನೆಷ್ಟೋ ಜನಕ್ಕೆ ಆಸ್ಪತ್ರೆಗೆ ಹೋಗಿ ತೋರ್ಸ್ಕೊಳ್ತಾರೆ, ಮಾತ್ರೆಗಳನ್ನ ತರ್ತಾರೆ, ಔಷಧಿಗಳನ್ನ ತರ್ತಾರೆ, ಅದು ತಗೊಳಕ್ಕೆ ಭಯ ಆಗ್ತಾ ಇರುತ್ತೆ. ಎಲ್ಲಿ ಸೈಡ್ ಎಫೆಕ್ಟ್ ಆಗ್ಬಿಡುತ್ತೋ ಅಂತ ಹೇಳಿ ಅದ್ರ ಬಗ್ಗೆ ತುಂಬಾ ಯೋಚನೆಯನ್ನ ಮಾಡ್ತಾರೆ, ತಗೊಳ್ಳೋದೇ ಇಲ್ಲ, ದುಡ್ಡು ಮಾತ್ರ ಖರ್ಚು ಮಾಡ್ತಾ ಇರ್ತಾರೆ. ಇನ್ನೆಷ್ಟೋ ಜನ ಆಸ್ಪತ್ರೆಗೆ ಹೋಗೋದೇ ಇಲ್ಲ, ಕಾಯಿಲೆ ಬರೋದೇ ಇಲ್ಲ ಅನ್ಕೊಂಡ್ಬಿಡ್ತಾರೆ. ಕಾಯಿಲೆ ಬಂದ್ರು ನಾವು ಹೋಗಲ್ಲ ಅಂತ ಹಠ ಮಾಡ್ತಾ ಇರ್ತಾರೆ. ಇಂಥದ್ದೆಲ್ಲದಕ್ಕೂ ಸಹ ಪರಿಹಾರ ಇದೆ. ಇದು ಯಾವುದೇ ಭಯವನ್ನ ಇಟ್ಕೊಳ್ದೆ ರೋಗ ಬಂದಿದ್ರು ವಾಸಿ ಮಾಡ್ಕೊಳ್ತಕ್ಕಂಥದ್ದು ಅಥವಾ ಕಾಯಿಲೆ ಬರ್ದೇ ಇರೋ ರೀತಿನಲ್ಲಿ ತಡೆಗಟ್ಟತಕ್ಕಂಥದ್ದು ನಮ್ಮ ಆಯುರ್ವೇದದಲ್ಲಿ, ನಮ್ಮ ಪುರಾಣಗಳಲ್ಲಿ, ಶಾಸ್ತ್ರಗಳಲ್ಲಿ ಇದಕ್ಕೆ ಸರಿಯಾದ ಉತ್ತರ ಇದೆ. ಇದು ನಾವು ಹೇಳ್ತಾ ಇರೋದಲ್ಲ, ಓದಿರ್ತಕ್ಕಂಥದ್ದು, ತಿಳಿದಿರ್ತಕ್ಕಂಥದ್ದು, ಕೇಳಿರ್ತಕ್ಕಂಥದ್ದು, ಹಾಗೆ ಇದರ ಬಗ್ಗೆ ತಿಳ್ಕೊಂಡು ಮಾತಾಡ್ತಾ ಇರ್ತಕ್ಕಂಥದ್ದು. ಆಯುರ್ವೇದದ ಪಿತಾಮಹ ಅಂತ ನಾವು ಧನ್ವಂತರಿ ದೇವರನ್ನ ಹೇಳ್ತೀವಿ. ಈಗ ಧನ್ತೇರಸ್ ಅಂತ ನಾವೇನು ಆಚರಣೆ ಮಾಡ್ತೀವಿ, ಧನ ತ್ರಯೋದಶಿ ಅಂತ ಏನು ಆಚರಣೆ ಮಾಡ್ತಾ ಇದೀವಲ್ಲ, ಇವತ್ತಿನ ದಿನ ನಾವು ಲಕ್ಷ್ಮಿಯನ್ನ ಹೇಗೆ ಆ ತಾಯಿಯ ಕೃಪೆಗೆ ಒಳಗಾಗ್ಬೇಕು ಅಂತ ಎಷ್ಟೊಂದು ಸಾಹಸ ಮಾಡ್ತೀವಿ, ಅದೇ ರೀತಿ ಆರೋಗ್ಯಕ್ಕೋಸ್ಕರನೂ ಸಹ ನಾವು ಈ ಧನ ತ್ರಯೋದಶಿ ದಿನ ಆ ದೇವರನ್ನ, ಭಗವಂತನನ್ನ ನಾವು ಪೂಜಿಸ್ಬೇಕು, ಜಪಿಸ್ಬೇಕು, ಪ್ರಾರ್ಥಿಸಬೇಕು. ಬರೀ ದುಡ್ಡಿಗೋಸ್ಕರ ಅಲ್ಲ, ಬಂದಂತಹ ದುಡ್ಡು ಆರೋಗ್ಯಕ್ಕೋಸ್ಕರ ಖರ್ಚು ಮಾಡಬಾರ್ದು. ಅಂದ್ರೆ ಅನಾರೋಗ್ಯ ಪೀಡಿತರಾಗಿ ದುಡಿದಂತಹ ದುಡ್ಡು ಎಲ್ಲವೂ ಸಹ ಅಲ್ಲೇ ಖರ್ಚು ಮಾಡ್ತಕ್ಕಂಥದ್ದು, ನೆಮ್ಮದಿ ಇರೋದಿಲ್ಲ. ಎಷ್ಟೊಂದು ಜನಕ್ಕೆ ಕಾಯಿಲೆ ಬಂದಾಗ ಅವ್ರು ಪಡಂತಹ ನೋವು ಎಂಥದ್ದು ಅಂತ ಬೇರೆಯವ್ರಿಗೆ ಗೊತ್ತೇ ಆಗೋದಿಲ್ಲ. ಕಾಯಿಲೆ ಬಂದಿರ್ತಕ್ಕಂಥವ್ರಿಗೆ ಅರ್ಥ ಆಗೋದು ಅವ್ರು ಎಂತಹ ಕಷ್ಟ ಪಡ್ತಾ ಇದಾರೆ, ಕೆಟ್ಟ ಸ್ಥಿತಿನಲ್ಲಿ ಇರ್ತಾರೆ ಅನ್ನೋದು ಅವ್ರಿಗಷ್ಟೇ ಗೊತ್ತಿರುತ್ತೆ. ಅದಕ್ಕೆ ಹೇಳ್ತಾ ಇರ್ತಾರೆ ತುಂಬಾ ಜನ, ಶತ್ರುಗಳು ಬೇಡ ಈ ತರದ ನೋವುಗಳು, ಸಂಕಷ್ಟಗಳು, ಆರೋಗ್ಯ ಒಂದು ಚೆನ್ನಾಗಿದ್ರೆ ಸಾಕಪ್ಪ, ಊಟ ಮಾಡೋ ಹಾಗಾದ್ರೆ ಸಾಕು, ನಿದ್ದೆ ಮಾಡಿದ್ರೆ ಸಾಕಪ್ಪ ಅಂತ ಅನಿಸ್ತಾ ಇರ್ತಾರೆ. ಈ ದುಡ್ಡಾಗ್ಲಿ ಇನ್ನೊಂದಾಗ್ಲಿ ಯಾವ್ದು ಬೇಡ, ಯಾಕಾದ್ರೂ ಈ ತರ ಕಷ್ಟ ಬಂದ್ಬಿಡ್ತು, ಈ ತರ ಅನಾರೋಗ್ಯ ಬಂತು ಅಂತ ತುಂಬಾ ಪೇಚಾಡ್ತಾ ಇರ್ತಾರೆ. ಆರೋಗ್ಯ ಇರುವಾಗ ಅದ್ರ ಬಗ್ಗೆ ಕಾಳಜಿ ಇರೋದಿಲ್ಲ, ಆರೋಗ್ಯ ಹೋದಾಗ ಅದು ಬೇಕು ಅಂತ ಬಯಸ್ತಾರೆ. ಹಾಗಾಗಿ ಎರಡೂ ಸಮಯದಲ್ಲೂ ಈ ದೇವರ ನಾಮವನ್ನ ಜಪಿಸಿದಾಗ ಹೇಗಿರ್ಬೇಕು, ಆರೋಗ್ಯವನ್ನ ಹೇಗೆ ಕಾಪಾಡ್ಕೊಳ್ಬೇಕು ನೋಡಿ. ಆರೋಗ್ಯ ಅಂತಂದ್ರೆ ಅದು ಬರೀ ದೇಹಕ್ಕೆ ಅಲ್ಲ, ಮನಸ್ಸಿಗೂ ಮತ್ತು ಭಾವನೆಗೂ ಸಹ ಆರೋಗ್ಯ ಬೇಕು. ಆ ನಿಟ್ಟಿನಲ್ಲಿ ನಮ್ಮ ಜೀವನದಲ್ಲಿ ಅಹಂಕಾರ ಆಗ್ಲಿ, ಕೋಪ ಆಗ್ಲಿ, ದ್ವೇಷ ಆಗ್ಲಿ, ಖಿನ್ನತೆ ಆಗ್ಲಿ, ದೈಹಿಕ ಯಾವುದೇ ಕಾಯಿಲೆಗಳು ಬರ್ದೇ ಇರೋ ರೀತಿನಲ್ಲಿ ಈ ಧನ್ವಂತರಿ ದೇವಿಯ ಧನ್ವಂತರಿ ದೇವರ ಮಂತ್ರವನ್ನ ಎಲ್ಲರೂ ಹೇಳ್ಬೇಕು. ಧನತ್ರಯೋದಶಿ ಧನ್ವಂತರಿ ದೇವರ ಹುಟ್ಟುಹಬ್ಬವಾಗಿ ಸಂಭ್ರಮದಿಂದ ಆಚರಣೆ ಮಾಡ್ಕೊಳ್ತಕ್ಕಂಥದ್ದು, ಆ ದೇವರಿಗೆ ಧನ್ಯವಾದಗಳನ್ನ ಹೇಳ್ತಕ್ಕಂಥದ್ದು, ಹಾಗೆ ಎಲ್ಲ ಭಯವನ್ನ ಬಿಟ್ಟು ಭಯಮುಕ್ತರಾಗಿ ಕಾಯಿಲೆಗಳು ಬರೋದಿಲ್ಲ, ಬಂದಿದ್ರು ವಾಸಿ ಆಗುತ್ತೆ, ಯಾವುದೇ ಔಷಧಿ ಸೇವನೆ ಮಾಡಿದ್ರು ಸಹ ಅದು ಅಡ್ಡ ಪರಿಣಾಮ ಇರೋದಿಲ್ಲ ಅಂತ ಹೇಳಿ ಆ ದೇವರನ್ನ ನೆನೆಸ್ಕೊಂಡು ಆ ನಾಮವನ್ನ ಜಪ ಮಾಡ್ತಾ ಎಷ್ಟು ಸುಲಲಿತವಾಗಿ ಆರೋಗ್ಯಭರಿತವಾಗಿ ಜೀವನವನ್ನು ಸಾಗಿಸ್ಬೋದು. ನೀವೇ ಎಕ್ಸಾಂಪಲ್ ಅಂದ್ರೆ ಉದಾಹರಣೆ ಆಗ್ತೀರಾ. ನೀವೇ ಹತ್ತಾರು ಜನಕ್ಕೆಲ್ಲ ಸಾವಿರಾರು ಜನಕ್ಕೆ ಹೇಳ್ತೀರಾ ಈ ಮಂತ್ರದ ಒಂದು ಮಹತ್ವ ಎಷ್ಟು, ಇದರ ಒಂದು ಶಕ್ತಿ ಎಷ್ಟು, ಇದು ಎಷ್ಟೆಲ್ಲ ಪವಾಡಗಳನ್ನು ಮಾಡುತ್ತೆ ಅಂತ ನೀವೇ ಹೇಳ್ತೀರಾ. ಇಂಥದ್ದನ್ನ ಪುರಾಣಗಳಲ್ಲಿ ಹೇಳಿರ್ತಕ್ಕಂಥದ್ದು. ನಾವು ಸಹ ಎಷ್ಟೋ ಜನಕ್ಕೆ ಆರೋಗ್ಯ ಸಮಸ್ಯೆ ಇದ್ದಾಗ ಈ ಮಂತ್ರವನ್ನ ಕೊಟ್ಟು ತುಂಬಾ ಜನ ಇವತ್ತು ಆರೋಗ್ಯಭರಿತವಾಗಿ ಜೀವನವನ್ನು ಮಾಡ್ತಾ ಇದ್ದಾರೆ. antarmana ದಲ್ಲಿ ಬಂದಾಗ ಅವರಿಗೆ ಎಲ್ಲೋ ವೈದ್ಯಕೀಯ ಚಿಕಿತ್ಸೆ ಪಡ್ಕೊಂಡಾಗ ಫಲ ಸಿಕ್ಕಿರೋದಿಲ್ಲ, ಅಥವಾ ತಗೊಳ್ತಾ ಇದ್ರು ಸಹ ರೋಗ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಅಥವಾ ಎಷ್ಟೊಂದು ಜನ ಈ ಆಸ್ಪತ್ರೆ ಅಂತಂದ್ರೆ, ವೈದ್ಯರು ಅಂತಂದ್ರೆ, ಔಷಧಿ ಅಂತಂದ್ರೆ ಭಯ ಪಡ್ತಾ ಇರ್ತಾರೆ. ಅಂಥದ್ದೆಲ್ಲದಕ್ಕೂ ಸಹ ಅಂತ ಸಂದರ್ಭದಲ್ಲಿ ವೈದ್ಯಕೀಯ ಚಿಕಿತ್ಸೆ ಮಾಡಿಸ್ಕೊಳ್ಳುವಾಗ್ಲೂ, ಔಷಧಿ ಸೇವನೆ ಮಾಡುವಾಗ್ಲೂ ಯಾವುದನ್ನು ನಾವು ಕಡೆಗಣಿಸಬಾರ್ದು. ಎಲ್ಲವನ್ನ ತಗೊಂಡು ಅದರಿಂದ ಯಾವುದೇ ಅಡ್ಡ ಪರಿಣಾಮ ಇಲ್ಲದೆ ಇರೋ ರೀತಿಯಲ್ಲಿ ನೋಡ್ಕೊಳ್ಬೇಕು ಅಂತ ಈ ಮಂತ್ರವನ್ನು ಕೊಟ್ಟಾಗ ಇವತ್ತು ಅದ್ಭುತವಾದ ಆರೋಗ್ಯಭರಿತವಾದ ಜೀವನವನ್ನು ಮಾಡ್ತಾ ಇದ್ದಾರೆ. ನೀವು ಸಹ ಇದನ್ನ ಮಾಡಿ. ಇದು ಅಪ್ಪಟ ಸತ್ಯ. ಪುರಾಣ ಅಥವಾ ಶಾಸ್ತ್ರ ಯಾವುದು ತಪ್ಪು ಮಾಹಿತಿಯನ್ನು ಕೊಟ್ಟಿರೋದಿಲ್ಲ. ಇವತ್ತಿನ ದಿನದಿಂದ ಶುರು ಮಾಡಿ ಯಾರಿಗೆ ಎಂಥದ್ದೇ ಕಾಯಿಲೆ ಇರ್ಬೋದು, ಭಯ ಇರ್ಬೋದು, ರೋಗ ಬಂದ್ಬಿಡುತ್ತೆ ಅಥವಾ ರೋಗ ಬಂದಿದ್ರೆ ವಾಸಿ ಆಗ್ತಾ ಇಲ್ಲ, ಅಥವಾ ಸಣ್ಣ ಪುಟ್ಟದಂತ ನೆಗ್ಲೆಕ್ಟ್ ಮಾಡದೆ ಈ ಮಂತ್ರವನ್ನ ಹೇಳಿ. ನೀರ್ ಕುಡಿಬೇಕಾದ್ರೂ, ಊಟ ಮಾಡ್ಬೇಕಾದ್ರೂ, ಔಷಧಿ ಸೇವನೆ ಮಾಡ್ಬೇಕಾದ್ರೂ, ಭಯ ಪಟ್ಟಾಗ್ಲು, ಮಾನಸಿಕ ಖಿನ್ನತೆ ಅನುಭವಿಸ್ತಾ ಇದ್ರು ಸಹ ಈ ಮಂತ್ರವನ್ನ ಹೇಳಿ ಆರೋಗ್ಯವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಮಂತ್ರ ಈ ರೀತಿ ಇರುತ್ತೆ. ಈ ಮಂತ್ರವನ್ನ ಹೇಳಿ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ವಾಸುದೇವಾಯ ಧನ್ವಂತರಯೇ ಅಮೃತ ಕಲಶ ಹಸ್ತಾಯ ಸರ್ವ ಭಯ ವಿನಾಶಾಯ ಸರ್ವ ರೋಗ ನಿವಾರಣಾಯ ತ್ರೈಲೋಕ್ಯ ಪತಯೇ ತ್ರೈಲೋಕ್ಯ ನಿಧಯೇ ಮಹಾವಿಷ್ಣು ಸ್ವರೂಪ ಶ್ರೀ ಧನ್ವಂತರಿ ಸ್ವರೂಪ ಶ್ರೀ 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 ಔಷಧ ಚಕ್ರ ನಾರಾಯಣಾಯ ಸ್ವಾಹ ಅಥವಾ ನಮಃ ಅಂತ ಹೇಳ್ಬಹುದು. ಇಲ್ಲಿ ಬರ್ತಾ ಇರೋದನ್ನ ನೀವು ನೋಡ್ಕೊಂಡು ಬರ್ದಿಟ್ಕೊಂಡು ಪದೇ ಪದೇ ಇದನ್ನ ಹೇಳಿ, ದಿನಕ್ಕೆ 9 ಸಲ ಹೇಳಿ, 21 ಸಲ ಹೇಳಿ, ನಿಮ್ಗೆ ಯಾವ ರೀತಿ ಕಾಯಿಲೆ ಇದೆ ಅಂತ ನೋಡ್ಕೊಂಡು ಅದಕ್ಕೆ ತಕ್ಕಂತೆ ಅದು ಎಷ್ಟು ದೊಡ್ಡ ಮಟ್ಟದಲ್ಲಿದೆ ನೋಡ್ಕೊಂಡು ಅದನ್ನ ಸಂಖ್ಯೆಯನ್ನು ಜಾಸ್ತಿ ಮಾಡ್ಕೊಂಡು ಹೇಳಿ. ಒಂದು ಸಲ ಅದು ವಾಸಿ ಆದ್ಮೇಲೆ ಬಿಡಬಾರ್ದು, ಮತ್ತೆ ಮತ್ತೆ ಅದನ್ನ 9 ಸಲನೋ 3 ಸಲನೋ 21 ಸಲನೋ ರಿಪೀಟ್ ಮಾಡ್ತಾ ಇರೋದ್ರಿಂದ ದೊಡ್ಡದಾಗಿ ಕಾಯಿಲೆಗಳು ಬರೋದಿಲ್ಲ, ಬರ್ತಕ್ಕಂಥದ್ದು ಅಲ್ಲಲ್ಲಿ ಸರಿ ಹೋಗ್ತಾ ಇರುತ್ತೆ, ಆರೋಗ್ಯ ಅನ್ನೋದು ವೃದ್ಧಿ ಆಗ್ತಾ ಇರುತ್ತೆ. ಸುಮ್ಮನೆ ವೃಥಾ ಹಣವನ್ನ ಖರ್ಚು ಮಾಡೋದು, ನೋವನ್ನ ಪಡ್ತಕ್ಕಂಥದ್ದು, ವ್ಯಥೆಯನ್ನ ಪಡ್ತಕ್ಕಂಥದ್ದು, ಅದರ ಬಗ್ಗೆ ಅತಿಯಾಗಿ ಮಾತಾಡ್ತಕ್ಕಂಥದ್ದು, ಇಲ್ಲದೆ ಇರೋ ಕಾಯಿಲೆಗಳ ಬಗ್ಗೆ ಊಹೆ ಮಾಡ್ಕೊಳ್ತಕ್ಕಂಥದ್ದು, ಅತಿಯಾಗಿ ಯೋಚನೆ ಮಾಡಿ ಕಾಯಿಲೆಗಳನ್ನ ಶರೀರಕ್ಕೆ ಮನಸ್ಸಿಗೆ ತಂದ್ಕೊಳ್ತಕ್ಕಂಥದ್ದು, ಮತ್ತೆ ಅದನ್ನು ವಾಸಿ ಮಾಡಕ್ಕೆ ನೂರಾರು ಕಡೆ ಓಡಾಡ್ತಕ್ಕಂಥದ್ದು, ಇದನ್ನೆಲ್ಲವನ್ನ ಬಿಟ್ಟು ಸಹಜವಾಗಿ ಸಮೃದ್ಧಿಯ ಜೀವನ, ಆರೋಗ್ಯ ನಿಮ್ಮದಾಗಬೇಕು, ಅಂತಹ ಭಾಗ್ಯವಂತರಾಗಬೇಕು ಅಂತಂದ್ರೆ ಈ ಮಂತ್ರವನ್ನ ಜಪ ಮಾಡಿ, 108 ಸಲ ಮಾಡಿ, ದಿನನಿತ್ಯ ಮಾಡಿ, ಸ್ನಾನ ಮಾಡುವಾಗ ಮಾಡಿ, ಪ್ರತಿಯೊಂದು ಸಂದರ್ಭದಲ್ಲೂ ಅದನ್ನ ನೆನೆಸಿ ಮತ್ತೆ ಸಕಾರಾತ್ಮಕವಾಗಿ ಯೋಚನೆ ಮಾಡಿ. ಹೌದು, ಇದರಿಂದ ನಮ್ಗೆ ಆರೋಗ್ಯ ಸಿದ್ಧಿ ಆಗುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ. ಮನಸ್ಸಿದ್ದಂತೆ ಮಹಾದೇವ. ನೀವು ಎಷ್ಟು ಎಷ್ಟು ಚೆನ್ನಾಗಿ ಹೇಳ್ತಿರೋ, ಯಾವ ಯಾವ ಸಂದರ್ಭದಲ್ಲಿ ಹೇಳ್ತಿರೋ, ಅಥವಾ ಅಪಘಾತಗಳಾಗದೇ ಇರೋ ರೀತಿಯಲ್ಲಿ, ಅಪಘಾತಗಳಿಂದ ತೊಂದರೆ ಆಗದೆ ಇರೋ ರೀತಿಯಲ್ಲೂ ಸಹ ಇದು ತಡೆಯುತ್ತೆ. ಎಲ್ಲಾ ರೀತಿಯಲ್ಲೂ ಸಹಾಯಕ್ಕೆ ಬರುತ್ತೆ. ಧನತ್ರಯೋದಶಿ ದಿನ ಮಹಾಲಕ್ಷ್ಮಿಯ ಪೂಜೆಯ ಜೊತೆಗೆ ಧನ್ವಂತರಿ ದೇವರನ್ನು ಸಹ ಪೂಜಿಸಿ, ಜಪಿಸಿ, ಸದಾ ಒಳ್ಳೆದನ್ನೇ ಕೇಳ್ತಾ ಇರಿ, ಒಳ್ಳೆದನ್ನೇ ಮಾತಾಡಿ, ಒಳ್ಳೆದನ್ನೇ ಮಾಡಿ.